Good evening friends. ಈಗ ಮತ್ತೊಮ್ಮೆ ನಾವು ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ ಮತ್ತು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ ವೋವೆಲ್ಸ್ ಅಂತ ಹೇಳ್ತಾ ಇದ್ದೆ. ವೋವೆಲ್ಸ್ ಐದಿವೆ. ಅವುಗಳು ಅಂದರೆ A, E, I, O, U ಅಂತ ಶಬ್ದಗಳು ಪ್ರಾರಂಭವಾದರೆ ಅಲ್ಲಿ ಯಾನು ಅಂತ ಉಪಯೋಗ ಮಾಡೋಕ್ಕಾಗುತ್ತೆ. ಉದಾಹರಣೆಗಳನ್ನ ಕೊಡ್ತಾ ಇದ್ದೆ. ಈಗ ಅದು ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇ ಉದಾಹರಣೆ ಅಂಬ್ರೆಲಾ ಅಂದರೆ ಕೊಡೆ ಅಥವಾ ಛತ್ರಿ ಅಂತ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಆ್ಯನ್ ಅಂಬ್ರೆಲಾ ಬೇಕಾಗುತ್ತೆ. ನಂತರ ಯೂನಿವರ್ಸಿಟಿ ಅಂದರೆ ವಿಶ್ವವಿದ್ಯಾನಿಲಯ ಆಗುತ್ತೆ. ಅಲ್ಲಿಗೆ ನಾವು ಆ್ಯನ್ ಯೂನಿವರ್ಸಿಟಿ ಅನ್ಬೇಕಾಗುತ್ತೆ. ಯೂನಿವರ್ಸಿಟಿ ಅಂದರೆ ವಿಶ್ವವಿದ್ಯಾನಿಲಯ ಅಂತ ಆಗುತ್ತೆ. ಅದರ ಮುಂದೆ ನಾವು ಆ್ಯನ್ ಅಂತ ಹೇಳಬೇಕಾಗುತ್ತೆ. ನಂತರ 1 ರುಪಿ ಕಾಯಿನ್ ಅಂದರೆ 1 ರೂಪಾಯಿ ನಾಣ್ಯ. 1 ರೂಪಾಯಿ ನಾಣ್ಯ ಮುಂದೆ ನಾವು ಆ್ಯನ್ ಅಂತ ಹೇಳಿದಾಗ ಅದಕ್ಕೆ ಆ್ಯನ್ 1 ರುಪಿ ಕಾಯಿನ್ ಬೇಕಾಗುತ್ತೆ. ನಂತರ ಅವರ್ ಅಂದರೆ ಗಂಟೆ. ಇಲ್ಲಿ ಗೊತ್ತಾಗ್ತದೆ ಅಂದ್ಕೊಂಡಿದ್ದೀನಿ. ಬ್ರಾಕೆಟಲ್ಲಿ ಎಷ್ಟಿದೆಯಲ್ಲ, ನಾವು ಹೇಳ್ಬೇಕಾದ್ರೆ ಅವರ್ ಓವರ್ ಅನ್ಬೇಕು. ಓವರ್ ಅಂದಾಗ ಅವರು ಅಥವಾ ಹೋಯವರ್ ಇದೆಯಲ್ಲ, ಅಲ್ಲಿ ಎಚ್ ಸೈಲೆಂಟ್ ಆಗುತ್ತೆ. ಆದರೆ ಓ ಬರುತ್ತೆ, ಓವರ್ ಅವರ್ ಅನ್ಬೇಕಾಗುತ್ತೆ. ಅವರಲ್ಲ, ಅವರ್ ಅಂದರೆ ಅಲ್ಲಿ ಅಲ್ಫಾಬೆಟು ಓ ಡಾಮಿನೇಟ್ ಮಾಡುತ್ತೆ. ಆದ್ದರಿಂದ ಇಲ್ಲಿ ನಾವು ಹೇಳ್ಬೇಕಾದ್ರೆ ಆ್ಯನ್ ಅವರ್ ಅನ್ಬೇಕಾಗುತ್ತೆ, ಆ್ಯನು ಅವರ್ ಅನ್ಬೇಕಾಗುತ್ತೆ. ನಂತರ ಹಾನೆಸ್ಟ್, ಹಾನೆಸ್ಟ್ ಅಂದರೆ ಪ್ರಾಮಾಣಿಕ. ಪ್ರಾಮಾಣಿಕನ ಮುಂದೆ ಆ್ಯನ್ ಅನ್ಬೇಕಾಗುತ್ತೆ, ಆ್ಯನ್ ಹಾನೆಸ್ಟ್ ಅನ್ಬೇಕಾಗುತ್ತೆ. ಇಲ್ಲಿ ನಾನು ಅವರು ಮತ್ತು ಹಾನೆಸ್ಟು ಹೇಳ್ಬೇಕಾದ್ರೆ ಓ ಹೇಳ್ಬೇಕಾಗುತ್ತೆ. ಹಾನೆಸ್ಟು ಅವರ್ ಅನ್ಬೇಕಾಗುತ್ತೆ. ಅವರ್ ಅಂದರೆ ಗಂಟೆ, ಹಾನೆಸ್ಟ್ ಅಂದರೆ ಪ್ರಾಮಾಣಿಕ ಅಂತ ಆಗುತ್ತೆ. ಈ ಶಬ್ದಗಳನ್ನ ನೋಡ್ಬೇಕಾದ್ರೆ ನಾವು ಯಾನು ಮಾಡಿ ಆ್ಯನ್ ಅವರು, ಆ್ಯನ್ ಹಾನೆಸ್ಟು ಅಂತ ಹೇಳ್ಬೇಕಾಗುತ್ತೆ. ಜೊತೆಗೆ ಬೆಳಗ್ಗೆ ನಾನು ಹೇಳ್ತಾ ಇದ್ದೆ, ಇಂಗ್ಲೀಷಲ್ಲಿ ವಿಶಿಷ್ಟವಾಗಿ ಅಥವಾ ಪ್ರತ್ಯೇಕವಾಗಿ ತಿಳಿಸುವ ಶಬ್ದಗಳಿಗೆ ನಾವು ದ ಅಂತ ಹೇಳ್ಬೇಕಾಗುತ್ತೆ ಹೇಳಿದ್ದೆ. ಆದರೆ ಇಂಗ್ಲೀಷಲ್ಲಿ THE ಗೆ ದಿ ಅನ್ಬೋದು, ಅಥವಾ ದ ಅನ್ಬೋದು, ಅಥವಾ ದಿ ಅನ್ಬೋದು, ಎಲ್ಲ ಕರೆಕ್ಟ್ ಆಗುತ್ತೆ. ಯಾವುದೋ ಒಂದು ನೋಡಿಕೊಂಡು THEಗೆ the ಅನ್ಬೋದು, ದ ಅನ್ಬೋದು, ದಿ ಅನ್ನೋಕ್ಕಾಗುತ್ತೆ, ಎಲ್ಲ ಆಗ್ತದೆ. ಎಲ್ಲಾದರೂ ಕೂಡ ನಾವು ಉಚ್ಚಾರ ಮಾಡಲಿಕ್ಕಾಗುತ್ತೆ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಇನ್ನೊಮ್ಮೆ ತಿಳ್ಕೊಳ್ಳಿ. ಇಂಗ್ಲೀಷಲ್ಲಿ ವಿಶಿಷ್ಟ ಮತ್ತು ಪ್ರತ್ಯೇಕ ಎಂದು ತಿಳಿಸುವ ಶಬ್ದಗಳ ಮುಂದೆ ದ ಇರಲೇಬೇಕಾಗುತ್ತೆ. ಇದನ್ನು ಹೇಳಲಿಕ್ಕಾಗಿ ನಾನು ಟೇಬಲ್ ಕಲರ್ ಮಾಡ್ತಿದ್ದೀನಿ, ನೋಡ್ಕೊಳ್ಳಿ.
ಮೊದಲನೇದು the ant ಅಂದರೆ ಒಂದು ಇರುವೆ ಅಂತ ಆಗುತ್ತೆ. The egg ಅಂದರೆ ಒಂದು ಮೊಟ್ಟೆ ಅಂತ ಆಗುತ್ತೆ. The orange ಅಂದರೆ ಒಂದು ಕಿತ್ತಳೆ. The ox ಅಂದರೆ ಒಂದು ಎತ್ತು. The man ಅಂದರೆ ಒಂದು ಮನುಷ್ಯ ಅಂತ ಆಗುತ್ತೆ. The women ಅಂದರೆ ಒಬ್ಬ ಹೆಂಗಸು ಅಂತ ಆಗುತ್ತೆ. The boy ಅಂದರೆ ಒಂದು ಹುಡುಗ. The girl ಅಂದರೆ ಒಂದು ಹುಡುಗಿ. The door ಅಂದರೆ ಒಂದು ಬಾಗಿಲು. The window ಅಂದರೆ ಒಂದು ಕಿಟಕಿ ಅಂತ ಆಗುತ್ತೆ. ಆ್ಯಂಡ್ ಸೊ ಆನ್. ಅಂದರೆ ನಿಮಗೆ ವಿಶಿಷ್ಟವಾಗಿ ಅಥವಾ ಪ್ರತ್ಯೇಕವಾಗಿ ಏನಾದರೂ ತಿಳಿದ್ರೆ ಬರೀಬೇಕನ್ಸಿದ್ರೆ ನೀವು ಅಂತ ಅಂತ ಮಾಡಿ ಹೇಳಲಿಕ್ಕಾಗುತ್ತೆ ಮತ್ತು ಬರೀಲಿಕ್ಕಾಗುತ್ತೆ. ನಿಮಗೆ ಆ್ಯನು ಆರ್ಟಿಕಲ್ಲು, ಆ್ಯನು ಮತ್ತು ದ ಬಗ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಮತ್ತೆ ಮತ್ತೆ ನೋಡಿ ತಿಳ್ಕೊಳ್ಳಿ. ಆ್ಯನು ಬರಬೇಕಾದ್ರೆ ನಿಮಗೆ ವೊವೆಲ್ಸು ಅಂತ ಶಬ್ದ ಮೊದಲೇ ಸ್ಟಾರ್ಟ್ ಮೊದಲೇ ಇದ್ದರೆ ನೀವು ಆ್ಯನ್ ಉಪಯೋಗ ಮಾಡಬೇಕು. ಬಿಟ್ಟು ಕಾನ್ಸನೆಂಟು ಇದ್ದಾಗ ಎ ಅಂತ ಉಪಯೋಗ ಮಾಡಬೇಕು. ದ ಅನ್ನೋ ಶಬ್ದ ಏನಾದರೂ ವಿಶೇಷ ಅಥವಾ ಪ್ರತ್ಯೇಕ ಅಂತ ಅನಿಸಿದರೆ, ಗೊತ್ತಾದರೆ ನೀವು ಅಲ್ಲಿ ದ ಅಂತ ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. My last word is thank you very much.